ನಮಸ್ಕಾರ ಸ್ನೇಹಿತರೆ, newspromo ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಹಾರಾಷ್ಟ್ರ ರಾಜ್ಯದ ಸಿಂಧುದುರ್ಗ ಜಿಲ್ಲೆಯಲ್ಲಿ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದಂತಹ 35 ಅಡಿ ಎತ್ತರದ ಶಿವಾಜಿ ಮೂರ್ತಿಯು ಮುರಿದು ಬಿದ್ದಿದೆ. ಒಂದೇ ವರ್ಷದಲ್ಲಿ ಕಳಪೆ ಕೆಲಸದಿಂದ ಈ ಒಂದು ಘಟನೆ ನಡೆಯುವುದರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. 2023 ಡಿಸೆಂಬರ್ 4ರಂದು ಶಿವಾಜಿ ಮೂರ್ತಿಯನ್ನು ಮೋದಿಯವರು ಉದ್ಘಾಟನೆ ಮಾಡಿದ್ದರು. ಈ ಸಂಬಂಧ ಸುದ್ದಿ ರಾಷ್ಟ್ರಮಟ್ಟದಲ್ಲಿ ಪ್ರಚಾರವಾಗುತ್ತಿದ್ದಂತೆಯೇ ಮಹಾರಾಷ್ಟ್ರದ DCM Ajit Pawar ಅವರು ಕ್ಷಮೆ ಕೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಈ ಘಟನೆಯಿಂದ ಯಾರಿಗೆಲ್ಲ ನೋವಾಗಿದೆಯೋ ಎಲ್ಲರೂ ನನ್ನನ್ನು ಕ್ಷಮಿಸಿ ಎಂದು ಹೇಳಿದ್ದಾರೆ. ಜೋರಾದ ಮಳೆಗಾಳಿಯಿಂದ ಶಿವಾಜಿ ಮೂರ್ತಿಗೆ ಧಕ್ಕೆ ಉಂಟಾಗಿ ಕಾಲು ಕಟ್ಟಾಗಿ ನೆಲಕ್ಕೆ ಬಿದ್ದಿದೆ. ಮೂರ್ತಿ ನಿರ್ಮಾಣ ಮಾಡಿದ ಮತ್ತು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಎಲ್ಲರಿಗೂ ತನಿಖೆ ನಡೆಸಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸುವಂತೆ ಸರ್ಕಾರ ತಿಳಿಸಿದೆ. ಒಟ್ಟಾರೆ ಸ್ನೇಹಿತರೆ, ಕುರ್ನಾಲ್ ಬೆಡ್ಡು, ಕಲಬೆರಕೆ ಫುಡ್ಡು ಹಾಗೂ ಕಲಬೆರಕೆ ಆಹಾರ ಮತ್ತು ಕಳಪೆ ಕಾಮಗಾರಿಯಿಂದ ದೂರ ಇರೋಣ.